ರತ್ನಸಂದ್ರ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಉದ್ಘಾಟನೆಯ ಸುಸಂದರ್ಭ ಇದು. ಆ ಭಾಗ್ಯ ನಮ್ಮೆಲ್ಲರದ್ದು ಕೂಡ ಇವತ್ತಾಗಿದೆ. ಅದನ್ನು ನಾನು ಭಾಗ್ಯ ಅಂತಾನೆ ಭಾವಿಸ್ತೇನೆ. ಕಾರಣ ಈಗಾಗಲೇ ನಮ್ಮ ಇಒ ಅವರು ಹೇಳಿದ್ದಾರೆ, ಈ ರೀತಿಯ ಮಾದರಿ ಕೆಲಸಗಳು ಇಡೀ ಜನಸಮೂಹಕ್ಕೆ ಸಿಗಬೇಕು, ಇಡೀ ಜಿಲ್ಲೆಗೆ ಸಿಗಬೇಕು, ಪ್ರತಿ ಗ್ರಾಮ ಪಂಚಾಯಿತಿಯ ನಾಗರಿಕರಿಗೆ ಈ ರೀತಿಯ ಸೌಲಭ್ಯಗಳು, ಸವಲತ್ತುಗಳು, ಮೂಲಭೂತ ಸೌಕರ್ಯಗಳು ಸಿಗಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಬಹಳ ದೊಡ್ಡ ಆಶಯ. ಅದರ ಜೊತೆಗೆ ಈ ಕಾರ್ಯಕ್ರಮಕ್ಕಾಗಿ ಇಂಥ ಮಾದರಿ ಪಂಚಾಯಿತಿಗಳ ಒಂದು ಪ್ರತಿನಿಧಿಗಳಾಗಿ ಇರ್ತಕ್ಕಂಥವ್ರನ್ನ ಸ್ಮರಿಸ್ಕೊಳ್ಳೋ ಅಂಥದ್ದು, ಅವರನ್ನ ಬೆಂತಟ್ತಕ್ಕಂಥದ್ದು, ಅವ್ರ ಮೂಲಕ ಇನ್ನೂ ಹೆಚ್ಚು ಪರಿಣಾಮಕಾರಿಯಾದಂಥ ಕೆಲಸಗಳನ್ನ ಹಂತದಲ್ಲಿ ಕೆಲಸ ಮಾಡಿದ್ದೀನಿ. ಅನೇಕ ಇಲಾಖೆಗಳ ವಾರ್ಷಿಕ ಬಜೆಟ್ 200 ಕೋಟಿ, 300 ಕೋಟಿ, 500 ಕೋಟಿ ಇರ್ತದೆ. ಆದರೆ ಯಾವುದಾದ್ರೂ ಒಂದೇ ಒಂದು ಯೋಜನೆಗೆ ನಾವು 15,000 ಕೋಟಿ ರಾಜ್ಯ ಮಟ್ಟದಲ್ಲಿ ಒಂದು ವರ್ಷಕ್ಕೆ ಮೀಸಲಿಡ್ತೇವೆ ಅಂತಂದ್ರೆ ಅದು NREG. ಅದು 15,000 ಕೋಟಿ ಬರೀ ಒಂದು ನೋಷನಲ್ ಗುರಿ ಅಷ್ಟೇ ಅದು. ನಾವು 20,000 ಕೋಟಿ ಕೂಡ ಮಾಡ್ಲಿಕ್ಕೆ ಅವಕಾಶ ಇದೆ. ಆ ರೀತಿಯಾದಂತ ಸರ್ವ ಸ್ವತಂತ್ರವಾದ ಅವಕಾಶ ಕೊಟ್ಟಿರುವಂತ ಏಕೈಕ ಯೋಜನೆ NREG ಯೋಜನೆ. ಆ ಯೋಜನೆಯ ಆಳ, ಉದ್ದ, ಅಗಲ ಇವೆಲ್ಲವನ್ನು ಅರಿತು ಆ ಯೋಜನೆಯನ್ನ ಕೇಂದ್ರ ಸರ್ಕಾರದಿಂದ ರೂಪುಗೊಳಿಸುವಂತ ಸಂದರ್ಭದಲ್ಲಿ ತಮ್ಮದೇ ಆದಂತ ಒಂದು ಅಮೂಲ್ಯವಾದ ಕೊಡುಗೆ ಕೊಟ್ಟಂತ ಸಾಹೇಬ್ರನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ತೇನೆ, ಜಯಚಂದ್ರ ಸಾಹೇಬ್ರೆ. ಅದೇ ರೀತಿ ಮತ್ತೋರ್ವರು ಅತ್ಯಂತ ಯುವ ಉತ್ಸಾಹಿಗಳು, ಕ್ರಿಯಾಶೀಲ.